Hi friends, welcome back to my channel. ನಾನು ನಿಮ್ಮ ಪ್ರೀತಿಯನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಇನ್ನೊಂದು ಹೊಸ ಡಿಸೈನ್ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿದೆ ಇದು, ಕಂಪ್ಯೂಟರ್ embroidery design ಅಂತಲೇ ಅನ್ಬೋದು. ಆದರೆ ನಾವು ಈ ಮಿಷಿನಲ್ಲಿ ಕೂಡ ಮಾಡ್ಬೋದು ಈಸಿಯಾಗಿ. ಇಲ್ಲಿ ನಾನು ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕೋತಾ ಇದ್ದೀನಿ. ಇಲ್ಲಿ ಮಾರ್ಕ್ ಮಾಡಿದ್ದೆ. ಅಂದರೆ ನೋಡಿ, ಈ ಥರ ನಾವು ಫಸ್ಟೇ ನಾವು ಪ್ಲ್ಯಾನ್ ಮಾಡಲಿಲ್ಲ ಅಂತಂದರೆ ಮಾರ್ಕಿಂಗಲ್ಲಿ ಕೂಡ ನಾವು ರಾಂಗ್ ಮಾಡ್ಕೊಂಡ್ಬಿಡ್ತೀವಿ. ಏನಾಗಿದೆ ಅಂತಂದರೆ, ಇಲ್ಲಿ ನಾನು ಸ್ವಲ್ಪ ಈ ಕಡೆಗೆ ಅದಂಗೆ ಮಾರ್ಕ್ ಹಾಕಿದ್ದೆ, ಆಮೇಲೆ ಬೇಡ ಅನ್ನಿಸ್ತು ಅದು ನಮಗೆ. ಈ ಒಂದು ಸೈಡ್ ಬಾರ್ಡ್ರ್ ಬರುತ್ತೆ ಗೊತ್ತಾ, ಆ ಥರ ಸ್ಯಾರಿಗಳು ತುಂಬಾ ಹಿಂಸೆ ನಮಗೆ ಮಾರ್ಕ್ ಹಾಕಿ ಕಟ್ ಮಾಡೋಕ್ಕೆ. ಸ್ವಲ್ಪ ಅವ್ರ ಬಾಡಿ ಮೆಜರ್ಮೆಂಟು ಜಾಸ್ತಿ ಇತ್ತು ಅಂತ ಅಂದಾಗ ನಮಗೆ ಬಟ್ಟೆನೇ ಸರಿಯಾಗಿ ಸಿಕ್ಕಲ್ಲ ಸ್ಟಿಚ್ ಮಾಡೋಕ್ಕೆ, ಕಟಿಂಗ್ ಮಾಡೋಕ್ಕೆ. ಹಾಗಾಗಿ ಮತ್ತು ಈ ಕಡೆಗೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದರಲ್ಲೇ ರನ್ನಿಂಗ್ ತೊಗೊತಿದ್ದೆ, ಬ್ಯಾಕು ಫ್ರಂಟ್ ಎರಡು ಒಂದೇ ಸೈಡ್ ಬರೋ ಥರ. ನಾವು ಅಲ್ಲಿ ಆ ಥರ ಆಗಿಲ್ಲ ಅಂತಂದರೆ ಈ ಕಡೆ ಒಂದು ಸೈಡ್ ಬರೋ ಥರನೂ ನಾವು ಮಾಡ್ಕೋಬೋದು, ಓಕೆನಾ. ಇಲ್ಲಿ ನಾನು ಗೋಲ್ಡ್ ಕಲರ್ ಥ್ರೆಡ್ಡಿಂದ ನಿಮಗೆ ಸ್ಯಾಟಿನ್ ಸ್ಟಿಚ್ನ ಹಾಕಿದ್ದೆ. ಇಲ್ಲಿ ನೋಡಿ, ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಂ, ಈ ಒಂದೂವರೆ ಇಂಚಿಗೆ ನಾನು ಏನಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ ಅಂತಂದರೆ, ಈ ಥರ ಒಂದು ಡ್ರಾಯಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಯಾವುದೇ ರೀತಿ ಟ್ರೇಸಿಂಗ್ ಅಂತ ಏನಿಲ್ಲ, ನಾನು ಕೈಯಲ್ಲೇ ಮಾಡಿರೋಂಥ ಡ್ರಾಯಿಂಗ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒಂದೂವರೆ ಇಂಚಿಗೆ ಕರೆಕ್ಟಾಗಿ ನೀವು ಫ್ಲವರ್ನ ಡ್ರಾ ಮಾಡ್ಕೋಬೇಕಾಗತ್ತೆ. ಆಮೇಲೆ ಲೀಫ್ಗಳು ಇದನ್ನು ನಾವು ಮಾಡ್ಕೋಬೇಕಾಗತ್ತೆ. ಕೆಲವೊಂದು ಡಿಸೈನ್ಸ್ ಏನು ಗೊತ್ತಾ ಫ್ರೆಂಡ್ಸ್, ನಾವು ನಮಗೆ ಡಿಸೈನ್ ಅವ್ರು ಹೇಳಲೇಬೇಕು ಅಥವಾ ನಮಗೆ ಬೇರೆ ಡಿಸೈನ್ ನಮ್ಮ ನಮ್ಮ ಹತ್ರ ಪ್ಯಾಟ್ರನ್ನೇ ಇರಬೇಕು ಅಂತ ಏನಿಲ್ಲ. ನಾವು ಹೇಗೆ ಬೇಕಾದ್ರೂ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ ನಾವು ಹಾಕ್ಬೋದು. ಆದರೆ ನಾವು ಯಾವಾಗ ನಾವು ವರ್ಕ್ ಮಾಡ್ತಾ ಮಾಡ್ತಾ ನಮಗೆ ಗೊತ್ತ ನಮಗೆ ಒಂದು ಐಡಿಯಾ ಬಂದ್ಬಿಡುತ್ತೆ, ಓ ಈ ಥರ ಒಂದು ಡಿಸೈನ್ ಕ್ರಿಯೇಟ್ ಮಾಡ್ಬೋದು, ನಾವು ಹಾಕ್ಬೋದು ಅಂತ ಅಂದ್ಬಿಟ್ಟು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದು ಡಿಸೈನು. ಗೋಲ್ಡಲ್ಲೇ ನಾನು ಇದಕ್ಕೆ ಫ್ಲವರ್ಸ್ನ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಕಲರ್ ಕಾಂಬಿನೇಷನ್ ಅಂತ ಏನಿರಲಿಲ್ಲ. ಇದು ಸಾರಿ, ಗ್ರೇನಲ್ಲಿ ನಾನು ಫ್ಲವರ್ನ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇದು ಜಾಸ್ತಿ ಕಲರ್ ಕಾಂಬಿನೇಷನ್ ಇರಲಿಲ್ಲ. ಬರೀ ಗ್ರೇ ಕಲರ್ ಸ್ಯಾರಿಗೆ ಗೋಲ್ಡ್ ಮತ್ತು ಇದು ಇತ್ತು, ಏನು ಒಂಥರ ಅದು ಬ್ಲೂ ಅಂತಲೂ ಹೇಳೋಕ್ಕಾಗ್ತಿಲ್ಲ, ನೇವಿ ಬ್ಲೂ ಅಥವಾ ರಾಯಲ್ ಬ್ಲೂ ಇರ್ಬೋದು, ಆ ಕಲರ್ ಇತ್ತು. ಇದು ತುಂಬ ದಿನ ಆಗಿದೆ ಆಗಲೇ ಅವರಿಗೆ ಸ್ಟಿಚ್ ಮಾಡಿಕೊಟ್ಮೇ ಇದು ಬ್ಲೌಸ್ ನಾನು ಫಸ್ಟು ಅವ್ರಿಗೆ ಮಾಡಿಕೊಟ್ಟಿದ್ದು. ಇದಾದಮೇಲೆ ನನ್ನ ಹತ್ರ ಒಂದು ಹತ್ತು ಹನ್ನೆರಡು ಬ್ಲೌಸ್ ಅವರು ವರ್ಕ್ ಹಾಕಿ ಸ್ಟಿಚ್ ಮಾಡಿಸ್ಕೊಂಡ್ರು. ಇವ್ರ ಮಗಳು ಎಲ್ಲ ಎಲ್ಲಿರೋದು, ಪೀ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಥವಾ ಪೀಣ್ಯ ಎಂಟನೇ ಮೈಲಿನೋ ಏನೋ ಇದ್ದಾರೆ ಅನಿಸುತ್ತೆ. ಅಲ್ಲಿಂದನೂ ಕೂಡ ನಂಗೆ ಬಟ್ಟೆಗಳನ್ನ ತಂದುಕೊಟ್ಟಿದ್ರು. ಫಸ್ಟು ಇವ್ರ ತಾಯಿಯವ್ರದ್ದು ಬ್ಲೌಸು, ಅವರು ಇಲ್ಲಿ ನಮ್ಮನೆ ಹತ್ರನೇ ಇರೋದು. ಅವ್ರು ಸ್ಟಿಚ್ ಮಾಡಿಸಿದ ಮೇಲೆ ಅವ್ರ ಮಗಳದ್ದು ಎಲ್ಲರದು ನನ್ನ ಹತ್ರನೇ ತಂದುಕೊಟ್ರು. ಇವ್ರ ಫ್ಯಾಮಿಲಿಯಲ್ಲಿ ಇಲ್ಲ ಅಂತಂದ್ರೂ ಇವ್ರು ಇಡೀ ಸಂಬಂಧಿಕರಿಗೆಲ್ಲ ನಾನೇ ಮಾಡಿಕೊಟ್ಟಿದ್ದೀನಿ ಎಂಬ್ರಾಯ್ಡ್ರಿ ವರ್ಕು, ಸ್ಟಿಚಿಂಗ್ ಎಲ್ಲ. ತುಂಬ ಬ್ಲೌಸಸ್ ಬಂತು ನನಗೆ ಇವ್ರ ಕಡೆಯಿಂದ. ಇವ್ರ ತಂಗಿ ಆಗಿರ್ಬೋದು, ಇವ್ರ ಅಕ್ಕ ಮತ್ತು ಅವ್ರ ಅವ್ರ ಮಕ್ಳುಗಳು, ಅವ್ರ ಸೊಸೆಯಂದರು ತುಂಬ ಜನ ಸೀಮಂತ ಪ್ರತಿಯೊಂದು ಫಂಕ್ಷನಿಗೂ ನಾನು ಇವರಿಗೆ ಬಟ್ಟೆ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಕೆಲವೊಂದು ಸಾದಾ ಬ್ಲೌಸ್ಗಳು ಕೂಡ ನಾನು ಮಾಡಿಕೊಟ್ಟಿದ್ದೀನಿ ಇವರಿಗೆ. ಓಕೆ ಆಗಿದೆ ಅವ್ರಿಗೆ, ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದೆ. ಹಾಗಾಗಿ ನನ್ನ ಹತ್ರನೇ ಕೊಡ್ತಾ ಇರ್ತಾರೆ. ಒಂದು ರೀತಿಲಿ ಇವ್ರು ನಂಗೆ ರೆಗ್ಯುಲರ್ ಕಸ್ಟಮರೇ, ಆಯಿತಾ. ನೋಡಿ ಈಗ ಇಲ್ಲಿ ನಾನಿಲ್ಲಿ ಬ್ಲೂ ಕಲರ್ ಅಂತ ಹೇಳಿದ್ದೆ ಅಲ್ವಾ, ಬ್ಲೂ ಕಲರ್ ಥ್ರೆಡ್ಡಿಂದ ಇಲ್ಲಿ ಲೀಫ್ನ ಹಾಕೋತಾ ಇದ್ದೀನಿ. ನಿಮಗೆ ಇನ್ನೊಂದೇನಪ್ಪ ಅಂತಂದರೆ ಈ ವರ್ಕ್ನ ಮಿಸ್ ಮಾಡದೆ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಈ ವರ್ಕಲ್ಲಿ ನಿಮಗೆ ಒಂದು ಸ್ಪೆಷಾಲಿಟಿ ಏನು ಗೊತ್ತಾ, ಈ ಬ್ಲೂ ಕಲರ್ ಏನು ಲೀಫ್ ಇದೆಯಲ್ಲ ಇದರಲ್ಲೇ ಮತ್ತು ಗೋಲ್ಡ್ ಲೀಫ್ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಅಂದರೆ ಡಬಲ್ ಡಬಲ್ ಶೇಡ್ ಕಾಣುತ್ತೆ ನಿಮಗೆ ಲೀಫು, ಆ ಥರ ಮಾಡಿದ್ದೀನಿ ಇದರಲ್ಲಿ ನೋಡಿ ಆಯಿತಾ. ನೋಡಿ ನೀವು ಕೂಡ ಎಲ್ಲರೂ ಟ್ರೈ ಮಾಡಿ ಈ ಡಿಸೈನ್ನ, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ ನನಗೆ ವಾಟ್ಸಪ್ಪಲ್ಲಿ ಒಂದು ಇಬ್ಬರು ಮೂರು ಜನ ಮೆಸೇಜ್ ಹಾಕಿದರು. ಏನಪ್ಪ ಅಂತಂದರೆ, ಮೇಡಮ್ ನೀವು ನಿಮ್ಮ ಶಾಪ್ನ ಒಂದು ಸರ್ತಿ ತೋರಿಸ್ಬೋದಾ, ನಿಮ್ಮ ಶಾಪ್ ಯಾವ ರೀತಿ ನೀವು ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀರಾ, ಅಂದರೆ ಯಾವ ರೀತಿ ಎಲ್ಲ ಇಟ್ಕೊಂಡಿದ್ದೀರಾ, ನಮಗೂ ಒಂದು ಸರ್ತಿ ತೋರಿಸಿ, ನಾವು ಶಾಪ್ ಓಪನ್ ಮಾಡೋರು ಇದ್ದರೂ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದರು. ಈಗಾಗಲೇ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಶಾಪ್ ಈ ಥರ ಇದೆ ಅಂತ ಅಂದ್ಬಿಟ್ಟು. ನೋಡೋಣ, ಆದರೆ ನೆಕ್ಸ್ಟ್ ಟೈಮ್ ನಾನು ಮತ್ತೆ ಅದೇ ವೀಡಿಯೋನೇ ಮಾಡಿ ಹಾಕ್ತೀನಿ, ಬೇರೆ ವೀಡಿಯೋನೇ ಮಾಡಿ ಹಾಕ್ತೀನಿ, ಓಕೆನಾ. ಇಲ್ಲಾಂದರೆ ಅದರಲ್ಲಿ ಸರ್ಚ್ ಮಾಡಿ, ನಮ್ಮ ಚಾನಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ವೀಡಿಯೋ ಸಿಗುತ್ತೆ, ಅಲ್ಲಾದರೂ ನೋಡ್ಬೋದು. ಯಾಕಂದರೆ ನಮ್ಮದು ತುಂಬಾ ಚಿಕ್ಕದು ಫ್ರೆಂಡ್ಸ್ ಶಾಪ್ ಬಂದು, ತುಂಬ ಅಂದರೆ ತುಂಬ ಚಿಕ್ಕದು ನಮ್ಮದು. ಒಂದು ಮೂರು ನಾಲ್ಕು ಮಿಷಿನ್ ಅಷ್ಟೇ ಹಾಕೋಕ್ಕಾಗಿದೆ, ಬೇರೆ ಏನೂ ನನಗೆ ಎಕ್ಸ್ಟ್ರಾ ಅಲ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಹಾಗಾಗಿ ಈಗ ಎಲ್ಲರಿಗೂ ಗೊತ್ತಿರೋ ಇದರಲ್ಲಿ ಏನಪ್ಪ ಅಂತಂದರೆ ಬಾಡಿಗೆಗಳೆಲ್ಲ ಜಾಸ್ತಿ ಇದೆ, ರೆಂಟಿಗೆ ನಾವು ತುಂಬ ಜಾಸ್ತಿ ಬಾಡಿಗೆ ಕೊಟ್ಟು ಮಾಡ್ಕೊಳ್ಳೋಕ್ಕೆ ಕಷ್ಟ ಅನಿಸುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳು ಎಜುಕೇಷನ್ ಎಲ್ಲ ಮುಗಿಲಿ, ಆಮೇಲೆ ಬೇಕಿದ್ದರೆ ಮಾಡೋಣ ಬೇರೆ ಕಡೆ ಅಂಥೇಳಿ ಒಂದು ಐಡಿಯಾ ಇದೆ. ಈಗ ಸದ್ಯಕ್ಕೆ ಏನಪ್ಪ ಅಂತಂದರೆ ಇವಾಗ ಫಸ್ಟು ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಾವು ಫಸ್ಟ್ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಹಾಗಾಗಿ ನಾವೇನು ಮಾಡಿದ್ದೀವಪ್ಪ ಅಂತಂದರೆ, ನಾನು ಆಲ್ರೆಡಿ ಮುಂಚೆನೇ ಹೇಳಿದ್ದೀನಿ ವೀಡಿಯೋಸಲ್ಲೆಲ್ಲ, ನಾವು ಇರೋ ಬೆಡ್ರೂಮ್ ಇತ್ತಲ್ವ ನಮ್ಮದು, ಡಬಲ್ ಬೆಡ್ರೂಮ್ ಇತ್ತು, ಅದರಲ್ಲೇ ಒಂದು ರೂಮನ್ನು ನಾವು ಅಂಗಡಿ ಥರ ಶಟರೆಲ್ಲ ಹಾಕಿ ಅದಕ್ಕೆ ಚೇಂಜ್ ಮಾಡ್ಕೊಂಡಿದ್ದೀವಿ. ಫುಲ್ಲು ಬೇರೆ ಥರನೇ ಅದು ರೂಮ್ ಇದ್ದಿದ್ದನ್ನು ವಿಂಡೋ ಬಂದಿತ್ತು, ಅಲ್ಲಿ ಕಿಟಕಿ ಇತ್ತು, ಆ ಕಿಟಕಿ ಎಲ್ಲ ತೆಗೆದು ಅದಕ್ಕೆ ಶಟರ್ ಕೂರಿಸ್ಬಿಟ್ಟು ಅಂಗಡಿ ಮಾಡ್ಕೊಂಡಿರೋವಂಥದ್ದು. ನಾವಿರೋ ಏರಿಯಾದಲ್ಲಿ ನಮ್ಮ ಮನೆಗೆ ಅಟ್ಯಾಚ್ಡ್ ಆದಂಗೆ ಇದೆ ಆಯಿತಾ ನಮ್ಮ ಶಾಪ್ ಬಂದು. ಇನ್ನೊಂದೇನಪ್ಪ ಅಂತಂದರೆ ಈಗ ಓದಿಸೋದೇ ದೊಡ್ಡ ಒಂದು ಚಾಲೆಂಜ್ ಆಗಿದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಎಜುಕೇಷನ್ ಅನ್ನೋದು ಒಂದು ದೊಡ್ಡ ಮಾರಾಟ ಅನ್ನೋ ಥರ ಆಗಿಬಿಟ್ಟಿದೆ. ದುಡ್ಡು ದುಡ್ಡು ಎಷ್ಟು ದುಡ್ಡಿದ್ರೂ ಸಾಲಲ್ಲ ಮಕ್ಕಳು ಓದಿಸ್ಬೇಕು ಅಂತಂದರೆ. ಈಗ ನಿಜ ನಿ ಹೇಳಬೇಕು ಅಂತಂದರೆ ನಾನು ಇಷ್ಟು ದಿನ ವೀಡಿಯೋ ಮಾಡದೇ ಇರೋದಕ್ಕೆ ಒಂದು ಇದು ಏನಪ್ಪ ಅಂತಂದರೆ ಸ್ವಲ್ಪ ಬೇಜಾರಾಗಿತ್ತು ನನಗೂ ಮನಸ್ಸಿಗೆ. ಯಾಕೆಂದರೆ ನನ್ನ ಮಗಳಿಗೆ ಇಂಜಿನಿಯರಿಂಗ್ ಸೀಟ್ ಕೊಡಿಸ್ಬೇಕು ಅಂತ ನಂಗೆ ತುಂಬಾ ಆಸೆ ಇತ್ತು. ಅವಳು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಗಿತ್ತು, ಪಾಪ ಸಿ ಇ ಟಿ ಎಲ್ಲ ಬರೆದಿದ್ಲು, ಒಳ್ಳೆ ರ್ಯಾಂಕ್ ಕೂಡ ಬಂದಿತ್ತು ಸಿ ಇ ಟಿಲಿ. ಆದರೆ ಇಂಜಿನಿಯರಿಂಗ್ ಮಾಡಿಸೋಷ್ಟು ಚೈತನ್ಯ ನಮಗಿರಲಿಲ್ಲ. ಯಾಕೆಂದರೆ ಅದಕ್ಕೆ ಲಕ್ಷ ಲಕ್ಷ ಕಟ್ಟಬೇಕು, ಒಂದೂವರೆ ಲಕ್ಷ ಆಗುತ್ತೆ. ಯಾಕೆಂದರೆ ನಮ್ಮದು ಕ್ಯಾಸ್ಟಿಗೆ ಅಷ್ಟು ಇದು ಕೊಡಲ್ಲ ಅಂತ ಹೇಳಿದರು. ಎಸ್ ಸಿ ಎಸ್ ಟಿ ಈ ಥರ ಕ್ಯಾಸ್ಟಿಗಾದರೆ ಜಾಸ್ತಿ ಸಿಗುತ್ತೆ, ಅಂದರೆ ಕಡಿಮೆ ದುಡ್ಡಲ್ಲಿ ಅವ್ರು ಓದಿಸ್ಕೋಬೋದು, ನಮ್ಮ ಕ್ಯಾಸ್ಟ್ಗಳಿಗೆ ಕೊಡಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಅದನ್ನು ಕೈ ಬಿಟ್ಟು ಈಗ ಬಿ ಸಿ ಎಗೆ ಅಡ್ಮಿಷನ್ ಮಾಡಿದ್ದೀನಿ. ತುಂಬಾ ಡಿಸಪಾಯಿಂಟ್ ಆಯಿತು ನನಗೆ. ನನ್ನ ಕಾಲೇಜಲ್ಲಿ ಕೂಡ ಹತ್ಕೊಂಡೆ ಅಡ್ಮಿಷನ್ ಮಾಡಿದೆ, ಅದೆಲ್ಲ ಬೇಜಾರಾಗಿ ನಾನು ವೀಡಿಯೋಸೇ ಹಾಕಿಲ್ಲ. ಸಖತ್ತು ಮನಸ್ಸಿಗೆ ಬೇಜಾರಾಗಿತ್ತು, ನನ್ನ ಮಗಳಿಗೆ ನಾನು ಇಂಜಿನಿಯರಿಂಗ್ ಕೊಡ್ಸೋಕ್ಕಾಗಲಿಲ್ವಲ್ಲ ಅಂಥೇಳಿ. ಆದರೆ ಏನೂ ಮಾಡೋಕ್ಕಾಗಲ್ಲ, ಲೋನ್ಗೆಲ್ಲ ಟ್ರೈ ಮಾಡಿದ್ವಿ, ಆದರೆ ನಮ್ಗೆ ಸಡನ್ನಾಗಿ ಅರ್ಜೆಂಟಿಗೆ ನಮಗೆ ಲೋನ್ ಕೂಡ ಆಗಲಿಲ್ಲ. ಮತ್ತು ಬೇರೆ ಸೀಟ್ಗಳು ಖಾಲಿ ಆಗಿಬಿಟ್ರೆ ಅಡ್ಮಿಷನ್ ಮಾಡೋಕ್ಕಾಗಲ್ವಲ್ಲ ಅಂಥೇಳಿ ಬಿ ಸಿ ಎಗೆ ಅಡ್ಮಿಷನ್ ಮಾಡಿಸಿದ್ದೀನಿ, ಈಗ ಹೋಗ್ತಿದ್ದಾಳೆ. ನನ್ನ ಮಗಳು ಆರಾಮಾಗಿದ್ದಾಳೆ, ಆದರೆ ನನಗೆ ಅದು ಒಂದು ಕೊರ್ ಕೊರಿತಾ ಇದೆ ಮನಸ್ಸಲ್ಲಿ, ಈ ಥರ ಆಯ್ತಲ್ವ ಅಂತ ಅಂದ್ಬಿಟ್ಟು. ನೋಡಿ, ಫುಲ್ ಕಂಪ್ಲೀಟ್ ಆಗಿದೆ ಡಿಸೈನು, ಓಕೆನಾ? ತುಂಬಾ ಚೆನ್ನಾಗಿದೆ ಡಿಸೈನ್, ಎಲ್ಲರೂ ಟ್ರೈ ಮಾಡಿ. ನೀವು ಕೂಡ ಇದೇ ಥರ ವರ್ಕ್ನ ಮಾಡಿ ಕೊಡಿ, ತುಂಬಾ ಕಸ್ಟಮರ್ಸ್ಗೆ ಅಟ್ರ್ಯಾಕ್ಟ್ ಆಗುತ್ತೆ ಡಿಸೈನ್ಗಳು ಮಾಡ್ತಾ ಮಾಡ್ತಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮದೊಂದು ಲೈಕ್ಗೋಸ್ಕರ ನಾನು ತುಂಬಾ ವೆಯ್ಟ್ ಮಾಡ್ತಾಯಿರ್ತೀನಿ. ನೀವು ಒಂದು ಲೈಕ್ ಕೊಟ್ರಿ ಅಂತಂದರೆ ನಂಗೆ ಕೂಡ ತುಂಬ ಖುಷಿಯಾಗುತ್ತೆ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದು ಏನೇ ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay friends, thank you, bye bye, take care.